ಎಲ್ಲರಿಗೂ ನಮಸ್ಕಾರ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಇವತ್ತು ನಮ್ಮ ಹೊಲದಲ್ಲಿ ನಾವು ರಾಗಿ ಪೈರು ಹಾಕ್ತಾ ಇದ್ದೀವಿ. ನಾಲ್ಕು ಜನ ಲೇಡೀಸು, ಇಬ್ಬರು ಜೆಂಟ್ಸ್ ಬಂದಿದ್ದಾರೆ. ಅವರು ಮುಂಚು ಕಾಲುವೆ ಮಾಡಿಕೊಡ್ತಿದ್ದಾರೆ, ಲೇಡೀಸು ಪೈರು ಹಾಕ್ತಿದ್ದಾರೆ. ಇವರಿಗೆ ಪೈರು ಹಾಕೋದಕ್ಕೆ ಸ್ವಲ್ಪ ಪೈರು ಸಾಲ್ಟೇಜ್ ಬರ್ತಿತ್ತು, ಹಂಗಾಗಿ ನಾನು ಪೈರು ಕೀಳೋಣ ಅಂತ ಹೋದೆ. ಅಲ್ಲಿ ಪೈರು ಕೀಳೋದಲ್ಲಿ ಮೂರು ಜನ ಮಾತ್ರ ಇದ್ದರು. ಅದು ಸಾಲ್ಟೇಜ್ ಆಗುತ್ತೆ, ಈ ಮೂರು ಜನ ಕೈಲಿ ಕೀಳೋಕ್ಕಾಗಲ್ಲ ಅಷ್ಟೊಂದು ಜನ ಪೈರು ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಅವ್ರ ಜೊತೆ ಕೂತ್ಕೊಂಡು ಪೈರು ಕೀಳೋಣ ಅಂತ ಕೀಳ್ತಾ ಇದ್ದೀನಿ. ಪೈರು ಕೀಳೋದು ನನಗೇನು ಹೊಸ್ತಲ್ಲ, ಯಾಕಂದರೆ ನಾನು ಮುಂಚೆಯಿಂದನೂ ನಾನು ಈ ಕೆಲಸ ಮಾಡಿದ್ದೀನಿ. ಬೆಂಗ್ಳೂರಿಗೆ ಹೋಗೋದಕ್ಕಿಂತ ಮುಂಚೆ ನಾನು ಹೊಲದಲ್ಲೆಲ್ಲ ಕೆಲಸ ಮಾಡಿ ಕೂಲಿಗೆಲ್ಲ ಹೋಗಿದ್ದೀನಿ. ಹಂಗಾಗಿ ನನಗೆಲ್ಲ ಕೆಲಸನೂ ಗೊತ್ತು. ಆಮೇಲೆ ಒಂದು 15 ಡೇಸ್ ಬಿಟ್ಕೊಂಡು ಬಂದ್ವಿ ನಾವು. ಇಲ್ಲಿ ಬದನೆ ಗಿಡ ಮತ್ತು ಟೊಮೊಟೊ ಗಿಡ ಹಾಕಿದ್ವಿ, ಅವನ್ನೆಲ್ಲ ನೋಡ್ಕೊಂಡು ಹೋಗೋಣ, ರಾಗಿ ಪೈರು ಹೇಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ರಾಗಿ ಪೈರು ಮಾತ್ರ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅದಾದ ನಂತರ ಈಗ ಹೇಗಿದೆ ಅಂತ ಅಂದರೆ ಬದನೆ ಗಿಡ, ಟೊಮೊಟೊ ಗಿಡ. ಬದನೆ ಗಿಡದಲ್ಲಿ ಅಲ್ಲೇ ಹೂವು ಬಿಡ್ತಾಯಿದೆ, ಕಾಯಿನೂ ಬಿಟ್ಟಿದೆ, ಬದನೆಕಾಯಿ ಬಿಟ್ಟಿದೆ. ಮತ್ತು ಟೊಮೊಟೊ ಗಿಡದಲ್ಲಿ ಟೊಮೊಟೊ ಹಣ್ಣು ಬಿಟ್ಟಿದೆ. ತಂತಿ ಹಾಕಿ ದಾರ ಹಾಕಬೇಕಾಯಿತು, ಅಪ್ಪಂಗೆ ಹುಷಾರಿಲ್ಲದೆ ಕಾರಣ ತಂತಿ ದಾರ ಏನೂ ಹಾಕಿಲ್ಲ, ಹಂಗೆ ನೆಲದಲ್ಲೇ ಇದೆ, ಬುಡದಲ್ಲೇ ಎಲ್ಲ ಬಿಟ್ಕೊಂಡು ಇದೆ. ಇಲ್ಲಿ ಬೀಳೆ ಹಾಕಿದೆ ಅಂತಂದರೆ ಅಪ್ಪಂಗೆ ಹುಷಾರಿಲ್ಲ ಅಲ್ವಾ, ಅಪ್ಪನ ಕೈಲಿ ಮಾಡೋಕ್ಕಾಗಲ್ಲ, ನಿಂಗೆ ಎಷ್ಟಾಗುತ್ತೋ ಅಷ್ಟು ಮಾಡು ಅಂತ ಅಂದಿದ್ದಕ್ಕೆ ಎಷ್ಟಾಗುತ್ತೋ ಅಷ್ಟು ಅಪ್ಪ ಮಾಡ್ಕೊಂಡಿದ್ದಾರೆ. ರಾಗಿ ಹೊಲ ಇವಾಗಂತೂ ಅವಾಗಿಂತ ಇವಾಗಂತೂ ತುಂಬಾ ಚೆನ್ನಾಗಿದೆ. ರಾಗಿ ತೆನೆ ಆಲೆ ಹೊಡಿತಾ ಇದೆ. ನನಗಂತೂ ಹೊಲ್ದಾಗ ಬರೋಕ್ಕೆ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಮನಸ್ಸಿಗೆ ಎಷ್ಟೇ ನೋವು ಬೇಜಾರು ಇದ್ದರೂ ಹೊಲ್ದ ಹತ್ರ ಬಂದರೆ ತುಂಬಾ ಖುಷಿಯಾಗುತ್ತೆ. ಈ ಹಸ್ರನ್ನೆಲ್ಲ ನೋಡ್ತಿದ್ರೆ.